ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದೀಗ ಬಿಗ್ ಬಾಸ್ ಮನೆಗೆ ಖ್ಯಾತ ನಟ ಕ್ರೇಜಿ ಸ್ಟಾರ್ ravichandran biggboss ಮನೆಗೆ ಎಂಟ್ರಿ ಕೊಡ್ತಿದ್ದಂತೆ ಬಿಗ್ ಬಾಸ್ ಸ್ಪರ್ಧಿಗಳಿಗೆ ಏನೋ ಒಂದು ಖುಷಿಯೋ ಖುಷಿ. ಸದ್ಯ ಬಿಗ್ ಬಾಸ್ ಮನೆಯಲ್ಲಿ ಗಿಲ್ಲಿ ನಟ ಅಂತೂ ಭಾರಿ ಸದ್ದು ಮಾಡ್ತಾ ಇದ್ದಾರೆ. ಸೊ ಗಿಲ್ಲಿಗೆ ಏನಾದ್ರು ಆಫರ್ ಸಿಗ್ತಾ ಅನ್ನೋದು ಎಲ್ಲರೂ ಕೂಡ ಚರ್ಚೆಯನ್ನು ಮಾಡ್ಕೊಂಡಿದ್ರು. ಸದ್ಯ ಗಿಲ್ಲಿ ನಟನಿಗೆ ಬಹಳ ಸ್ನೇಹಿತರು ಕೂಡ ಹೌದು ಖ್ಯಾತ ನಟ ravichandran ಅವರು. ಯಾಕೆ ಅಂದರೆ ಅವರ ಕಾಮಿಡಿಗಳಲ್ಲಿ, ಅವರ ಶೋಗಳಲ್ಲಿ ನಟಿಸಿ ಕಾಮಿಡಿಯನ್ನು ಮಾಡಿರುವಂಥದ್ದು ಪ್ರಾಪರ್ಟಿ ಕಾಮಿಡಿ. ಗಿಲ್ಲಿಯು ಕೂಡ ravichandran ಬಹಳ ಹತ್ರ ಕೂಡ. ಸದ್ಯ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಿದ್ದಂತೆ ಸ್ಪರ್ಧಿಗಳ ಮುಖದಲ್ಲಿ ಏನೋ ಇರಬೇಕು ಸಸ್ಪೆನ್ಸ್ ಅನ್ನೋದು ಅರ್ಥ ಮಾಡ್ಕೊಂಡಿದ್ರು. ಸೊ ravichandran ಗೆಸ್ಟಾಗಿ ಎಂಟ್ರಿ ಕೊಡ್ತಿದ್ದಂತೆ ಗಿಲ್ಲಿ ನಟನಿಗೆ ಸಪ್ರೇಟಾಗಿ ಕರೆದುಕೊಂಡೋಗಿ ಗಿಲ್ಲಿ ನಟನಿಗೆ ವಿಶ್ ಮಾಡಿ, ಗಿಲ್ಲಿ ನಟನ ಫ್ಯಾನ್ಸ್ ಕ್ರೇಜ್ ಎಷ್ಟಿದೆ, ಗಿಲ್ಲಿ ನಟನಿಗೆ ಎಷ್ಟು ಮತಗಳು ಬರ್ತಾ ಇದೆ ಅನ್ನೋದನ್ನೆಲ್ಲ ತೋರಿಸ್ಕೊಟ್ಟಿದ್ದಾರೆ. ಇದೀಗ ಟಾಪ್ ಒನ್ ಆಗಿರುವಂತಹ ಗಿಲ್ಲಿ ನಟನಿಗೆ ಧೈರ್ಯ ತುಂಬಿ ಸರ್ಪ್ರೈಸ್ ಗಿಫ್ಟ್ ಒಂದನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಸ್ನೇಹಿತರೆ, ಗಿಲ್ಲಿಯ ನೋ ಒಂದು ಅಭಿಮಾನಿ ಬಳಗವನ್ನು ರಸ್ತೆಬದಿ ravichandran ಅವರು ಹೇಳಿರುವಂಥದ್ದು, ಸಿಕ್ಕಾಪಟ್ಟೆ ಫ್ಯಾನ್ಸ್ ಕೇಸ್ ನಿಮಗೆ ಸಿಗ್ತಾ ಇದೆ ಗಿಲ್ಲಿ ನಟನಿಗೆ, ಇನ್ನಷ್ಟು ಚೆನ್ನಾಗಿ ಆಟ ಆಡಿ. ಸದ್ಯ ಈ ಒಂದು ವಿಚಾರವನ್ನು ಖ್ಯಾತ ನಟ ravichandran ಹೇಳಿರುವಂಥದ್ದು. ಸದ್ಯ ravichandran ಅವರು ಹೇಳ್ತಿದ್ದಂತೆ ಗೆಸ್ಟಾಗಿ ಬಂದಂಥ ravichandran ಸಪ್ ಸರ್ಪ್ರೈಸ್ ಆಗಿ ಗಿಲ್ಲಿ ನಟನಿಗೆ ಮಾತ್ರ ಒಂದು ಸರ್ಪ್ರೈಸ್ ಗಿಫ್ಟನ್ನು ಕೊಟ್ಟಿರುವಂಥದ್ದು ಒಂದು ವಿಶೇಷ ಅಂತಲೇ ಹೇಳ್ಬೋದು. ಕಾರಣ ಗಿಲ್ಲಿ ನಟ ಫೇಮಸ್ ಆಗಿರುವಂಥದ್ದು. ಹಾಗಾಗಿ ಗಿಲ್ಲಿಯನ್ನು ಹಾಡಿ ಹೊಗಳಿ, ಗಿಲ್ಲಿಯನ್ನು ಮೆಚ್ಚಿ, ಗಿಲ್ಲಿಗೆ ಸರ್ಪ್ರೈಸ್ ಆಗಿ ಒಂದು ಮಾತನ್ನು ಹೇಳಿ, ಗಿಲ್ಲಿಗೆ ಗುಟ್ಟೊಂದನ್ನು ಹೇಳಿ, ಗಿಲ್ಲಿಗೆ ಭಾಳ ಧೈರ್ಯವನ್ನು ತುಂಬಿ, ಗಿಲ್ಲಿಯ ಒಂದು ಒಳ್ಳೆಯ ಒಂದು ಆಟದಲ್ಲಿ ಒಳ್ಳೆಯ ಗುಣಗಳು, ಯಾವ ಚೇಂಜಸ್ ಎಲ್ಲಿ ಚೇಂಜಸ್ ಮಾಡ್ಕೋಬೇಕು, ಯಾವ ರೀತಿ ಇರಬೇಕು ಎಲ್ಲವನ್ನು ಕೂಡ ಖ್ಯಾತ ನಟ ravichandran ಅವರು ಹೇಳ್ಕೊಟ್ಟಿದ್ದಾರೆ. ಸದ್ಯ ಹೋಗ್ತಾ ಇದ್ದಂತೆ ಗಿಲ್ಲಿಗೆ ದೊಡ್ಡ ಸರ್ಪ್ರೈಸ್ ಗಿಫ್ಟ್ ಅನ್ನೋದನ್ನು ಕೊಟ್ಟು ಆಚೆ ಬಂದಿದ್ದಾರೆ. ಸೊ ಎಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತಲೇ ಹೇಳ್ಕೊತೀನಿ ವೀಕ್ಷಕರೇ. ಸದ್ಯ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊ.